ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ತಿಳಿಸುತ್ತಾ ಸ್ನೇಹಿತರೆ, ಇವತ್ತಿನ ಅವಧಿ ಒಳಗ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಏನು ಕಾರಕಗಳು ಅಥವಾ ಬುದ್ಧಿಶಕ್ತಿಯ ಕಾರಕಗಳು ಅಂತೇಳಿ ನಾವು ನೋಡ್ತೀವಿ. ಸೊ ಈ ಬುದ್ಧಿಶಕ್ತಿಯ ಕಾರಕಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮನೋವಿಜ್ಞಾನಿಗಳು ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಏನ್ ಪಾತ್ರ ವ್ಯಾಖ್ಯಾನವನ್ನ ಮಾಡಿರ್ತಕ್ಕಂಥದ್ದು. ಸ್ನೇಹಿತರೆ, ವಿಶೇಷವಾಗಿ ಚಾರ್ಲ್ಸ್ ಸ್ಪಿಯರ್ಮನ್ ಅಂತೇಳಿ ನೋಡ್ತೀವಿ, ಥಾರ್ನ್ಡೈಕ್ ಅಂತೇಳಿ ನೋಡ್ತೀವಿ. ಸೊ ಸಾಕಷ್ಟು ಅಭ್ಯರ್ಥಿಗಳು, ಅದರಲ್ಲಿ ವಿಶೇಷವಾಗಿ ಇವತ್ತು ಲೂಯಿಸ್ ಥರ್ಸ್ಟನ್ ಅಂತಕ್ಕಂಥ ವ್ಯಕ್ತಿ. ಆ ಸೊ ಲೂಯಿಸ್ ಥರ್ಸ್ಟನ್ ಅಂತಕ್ಕಂಥ ವ್ಯಕ್ತಿ ಸಮೂಹ ಕಾರಕ ಬುದ್ಧಿಶಕ್ತಿ ಕಾರಕಗಳನ್ನ ಇವ್ರೇನ್ ಪಾತ್ರ ಐಡೆಂಟಿಫೈನ ಮಾಡಿರ್ತಕ್ಕಂಥದ್ದು. ಇಲ್ಲಿ ಬುದ್ಧಿಶಕ್ತಿಯ ದ್ವಿಕಾರಕ ಸಿದ್ಧಾಂತ ಅಂತೇಳಿ ಬರುತ್ತೆ ಚಾರ್ಲ್ಸ್ ಸ್ಪಿಯರ್ಮನ್, ಆಮೇಲೆ ಬಹುಕಾರಕ ಸಿದ್ಧಾಂತ ಅಂತೇಳಿ ಬರುತ್ತೆ ಥಾರ್ನ್ಡೈಕ್ ಅಂತೇಳಿ ಬರ್ತಾವ ಬರ್ತಾರೆ. ಆಮೇಲೆ ಲೂಯಿಸ್ ಥರ್ಸ್ಟನ್ ಅಂತಕ್ಕಂಥ ವ್ಯಕ್ತಿ ಬರ್ತಾನ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಪ್ರಾಥಮಿಕ ಬುದ್ಧಿಶಕ್ತಿಗಳ ಸಾಮರ್ಥ್ಯಗಳ ಸಿದ್ಧಾಂತ. ಅದರಲ್ಲಿ ವಿಶೇಷವಾಗಿ ಪ್ರಾಥಮಿಕ ಬುದ್ಧಿಶಕ್ತಿಗಳ ಸಾಮರ್ಥ್ಯ ಸಿದ್ಧಾಂತ, ಇದಕ್ಕೆ ಇನ್ನೊಂದು ಹೆಸರು ಏನಪ್ಪಾ ಅಂತಂದ್ರ ಸಮೂಹಕಾರಕ ಸಿದ್ಧಾಂತ ಅಂತ ಬರುತ್ತೆ. ಸೊ ಈ ವ್ಯಕ್ತಿ ಏನಪ್ಪಾ ಅಂತಂದ್ರ ಒಬ್ಬ ವ್ಯಕ್ತಿ ಅಥವಾ ಒಂದು ಮಗುವಿನಲ್ಲಿ ಪ್ರಾಥಮಿಕವಾಗಿ ಯಾವ ಯಾವ ಬುದ್ಧಿಶಕ್ತಿಯ ಸಾಮರ್ಥ್ಯಗಳು ಅಥವಾ ಬುದ್ಧಿಶಕ್ತಿಯ ಕಾರಕಗಳು ಇರ್ತಾವ ಅಂತೇಳಿ ಪಟ್ಟಿ ಮಾಡ್ತಾ ಬರ್ತಾನೆ. ಅಂದ್ರೆ ಪ್ರಮುಖವಾಗಿ ಒಬ್ಬ ವ್ಯಕ್ತಿಯಲ್ಲಿ ಏಳು ಬುದ್ಧಿಶಕ್ತಿಯ ಕಾರಕಗಳು ಇರ್ತಾವ ಅಂತೇಳಿ ಸೊ ಈತ ಪಟ್ಟಿ ಮಾಡ್ತಾ ಬಂದಿದ್ದಾನೆ. ಬಹಳಷ್ಟು ನಮಗೆ ಎಕ್ಸಾಮ್ ಪರ್ಪಸ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿ ನಾವ್ ಹೇಳ್ತೀವಿ. ಯಾಕಂತಂದ್ರ ಚಾರ್ಲ್ಸ್ ಸ್ಪಿಯರ್ಮನ್ ದ್ವಿಕಾರಕ ಸಿದ್ಧಾಂತ ಎರಡು ರೀತಿಯಾಗಿರ್ತಕ್ಕಂಥ ಬುದ್ಧಿಶಕ್ತಿಗಳು ಇರ್ತಾವ ಅಂತ ಹೇಳ್ತಾನ. ಆದ್ರೆ ಆ ಥಾರ್ನ್ಡೈಕ್ ಆ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಆಗಿರ್ತಕ್ಕಂಥ ಥಾರ್ನ್ಡೈಕ್ ಏನಪ್ಪಾ ಅಂತಂದ್ರ ಇಲ್ಲ ಇಲ್ಲ ಬಹುಕಾರಕ ಸಿದ್ಧಾಂತ ಅಂತ ಹೇಳ್ತಾನ. ಅದಾದ್ಮೇಲೆ ಅವುಗಳನ್ನ ಏನಪ್ಪಾ ಅಂದ್ರೆ ಈತ ಲೂಯಿಸ್ ಥರ್ಸ್ಟನ್ ಅಂತಕ್ಕಂಥ ವ್ಯಕ್ತಿ ಇಲ್ಲ ಇಲ್ಲ ಬಹುಕಾರಕನೂ ಅಲ್ಲ ದ್ವಿಕಾರಕನೂ ಅಲ್ಲ, ನಾನ್ ಹೇಳ್ತಾ ಇದ್ದೀನಿ ಏಳು ಅಂದ್ರೆ ಆ, ಪ್ರಮುಖವಾಗಿ ಸಮೂಹಕಾರಕ ಸಿದ್ಧಾಂತ ಅಂತೇಳಿ ಇವುಗಳಿಗೆ ಹೆಸರನ್ನು ಕೊಟ್ಟು ಪ್ರಮುಖವಾಗಿ ಏಳು ಪ್ರಾಥಮಿಕ ಬುದ್ಧಿಶಕ್ತಿಯ ಸಾಮರ್ಥ್ಯಗಳನ್ನ ಈತ ಹೇಳ್ತಾನೆ. ಮುಂದುವರಿದ ಭಾಗವಾಗಿ ಮತ್ತೆ ಏನ್ ಪಾತ್ರ ಈತ ಏನ್ ಹೇಳ್ತಾನಂತಂದ್ರೆ ಈ ಜಿ ಕಾರಕ ಸಿದ್ಧಾಂತ ಮತ್ತು ಎಸ್ ಕಾರಕ ಸಿದ್ಧಾಂತ ಅಂತೇಳಿ ಎರಡು ರೀತಿಯಾಗಿರ್ತಕ್ಕಂಥ ಕಾರಕಗಳು ಬರ್ತಾವ. ಈ ಜಿ ಕಾರಕ ಸಿದ್ಧಾಂತ ಅಂತಂದ್ರೆ ಸೊ ಇವು ಬೈ ಬರ್ತ್ ಬಂದಿರತಕ್ಕಂತ ಸಾಮರ್ಥ್ಯಗಳು, ವ್ಯಕ್ತಿಗಳಲ್ಲಿ ಅಥವಾ ಮಗುವಿನಲ್ಲಿ ಬೈ ಬರ್ತ್ ಹುಟ್ಟಿನಿಂದ ಬಂದಿರತಕ್ಕಂತ ಸಾಮರ್ಥ್ಯಗಳನ್ನ ನಾವು ಜಿ ಕಾರಕ ಸಿದ್ಧಾಂತ ಅಂತ ಕರಿತೀವಿ. ತಂದೆ ತಾಯಿಗಳಿಂದ ಬಂದಿರತಕ್ಕಂತ, ಅನುವಂಶಿಕತೆಯಿಂದ ಬಂದಿರತಕ್ಕಂತ ಮಗುವಿನಲ್ಲಿ ಏನ್ ಸಾಮರ್ಥ್ಯಗಳಿರ್ತಾವಲ್ಲ ಅಥವಾ ವ್ಯಕ್ತಿಗಳಲ್ಲಿ ಏನ್ ಸಾಮರ್ಥ್ಯಗಳು ನಾವು ನೋಡ್ತೀವಲ್ಲ, ಸಾಮಾನ್ಯವಾಗಿ ಏ ಇಲ್ಲ ಅವ್ರ ತಂದೆಯಿಂದ ಬಂದಿರತಕ್ಕಂಥವು ನೋಡಿ, ಯಾವ್ದಾದ್ರು ಒಳ್ಳೆಯ ಗುಣಗಳಿದ್ದಂದ್ರೆ ಬಹಳ ವೇಗವಾಗಿ ಏನ್ ಪಾತ್ರ ಅವುಗಳನ್ನ ಐಡೆಂಟಿಫೈ ಮಾಡ್ತೀವಿ. ಇಲ್ಲ ಸೇಮ್ ಅವ್ರ ತಂದೆಯಿಂದ ಏನ್ ಪಾತ್ರ ಅವ್ನ್ ಆ ತಂದೆಯಿಂದ ಅವನಿಗೆ ಏನ್ ಪಾತ್ರ ಗುಣಗಳು ಬಂದಿದಾವ ನೋಡ್ರಿ ಅಂತ ಹೇಳ್ಕರ್ತೀವಿ. ಅಂದ್ರೆ ಈ ಏನು ವ್ಯಕ್ತಿಗಳಲ್ಲಿ ಇಂಥ ಒಂದು ಗುಣಗಳಿರ್ತಾವಲ್ಲ ಇವುಗಳನ್ನ ನಾವು ಸಾಮಾನ್ಯವಾಗಿ ಜಿ ಕಾರಕ ಸಿದ್ಧಾಂತ. ಜಿ ಕಾರಕ ಸಿದ್ಧಾಂತ ಅಂತಂದ್ರೆ ವ್ಯಕ್ತಿಗಳಿಗೆ ಬೈ ಬರ್ತ್ ಹುಟ್ಟಿನಿಂದ ಬಂದಿರತಕ್ಕಂತ ಸಾಮರ್ಥ್ಯಗಳು.
ಮಾನಸಿಕ ಸಾಮರ್ಥ್ಯ ಆಗಿರ್ಬೋದು, ಸಾಮಾನ್ಯವಾಗಿರ್ತಕ್ಕಂಥ ಸಾಮರ್ಥ್ಯಗಳನ್ನ ನಾವು ಪಟ್ಟಿ ಮಾಡ್ತಾ ಬರ್ತೀವಿ. ಇವುಗಳನ್ನ ಜಿ ಕಾರಕ ಸಿದ್ಧಾಂತ ಅಂತ ಕರೆದ್ರೆ ಎಸ್ ಕಾರಕ ಸಿದ್ಧಾಂತ ಅಂತ ಬರುತ್ತೆ. ಎಸ್ ಕಾರಕ ಸಿದ್ಧಾಂತ. ಸೊ ಈ ಎಸ್ ಕಾರಕ ಸಿದ್ಧಾಂತಗಳು ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ. ಇವು ಕಲ್ತಿರ್ತಕ್ಕಂಥ ಅಂದ್ರೆ ತರಬೇತಿಯಿಂದ ಕಲಿಯುವುದರ ಮೂಲಕ ಬರ್ತಕ್ಕಂಥ ವ್ಯಕ್ತಿಗಳಲ್ಲಿ ಕಾಣುವಂತ ಸಿದ್ಧಾಂತಗಳು ಅಥವಾ ಸಾಮರ್ಥ್ಯಗಳು ಅಥವಾ ಸ್ಕಿಲ್ಗಳು ಅಂತೇಳಿ ನಾವು ಕರಿತೀವಿ ಇವುಗಳಿಗೆ. ಹಾಗಾದ್ರೆ ಎರಡರ ನಡುವೆ ಇರ್ತಕ್ಕಂಥ ವ್ಯತ್ಯಾಸ ನಿಮ್ಗೆ ಗೊತ್ತಾಗಿದೆ. ಜಿ ಕಾರಕ ಸಿದ್ಧಾಂತ ಅಂದ್ರೆ ಏನು, ಎಸ್ ಕಾರಕ ಸಿದ್ಧಾಂತ ಅಂದ್ರೆ ಏನು? ಜಿ ಕಾರಕ ಸಿದ್ಧಾಂತ ಒಬ್ಬ ವ್ಯಕ್ತಿಯಲ್ಲಿ ಬೈ ಬರ್ತ್ ಬಂದಿರತಕ್ಕಂತ ಸಾಮರ್ಥ್ಯಗಳು. ಎಸ್ ಕಾರಕ ಸಿದ್ಧಾಂತಗಳು ಅಂತಂದ್ರೆ ಸೊ ಇವು ಕಲ್ತಿರ್ತಕ್ಕಂಥ ಅಥವಾ ಟ್ರೈನಿಂಗ್ ಮಾಡ್ತಾ ಮಾಡ್ತಾ ಕಲಿಯುವಂತ ಸಾಮರ್ಥ್ಯಗಳ ಮೇಲೆ ಬರುವಂತ ಕಾರಕಗಳು. ಸ್ನೇಹಿತರೆ, ಎರಡರಲ್ಲೂ ಏನಪ್ಪಾ ಅಂತ ನಾವು ವ್ಯತ್ಯಾಸಗಳನ್ನ, ವಿಭಿನ್ನತೆಯನ್ನ, ಭಿನ್ನತೆಗಳನ್ನ ಗುರುತಿಸ್ತೀವಿ. ಯಾಕಂತಂದ್ರೆ ಈಗ ನನ್ನಲ್ಲಿದ್ದಂತ ಸಾಮರ್ಥ್ಯಗಳು ಬೇರೆದಲ್ಲಿರುವುದಿಲ್ಲ. ಜಿ ಕಾರಕ ಸಿದ್ಧಾಂತದಲ್ಲೂ ಏನ್ ಪಾತ್ರ ರೀತಿ ಕಂಡು ಬರ್ತಾವ, ಎಸ್ ಕಾರಕ ಸಿದ್ಧಾಂತದಲ್ಲಿಯೂ ಸಹಿತ ಏನ್ ಪಾತ್ರ ಆ ರೀತಿ ನಾವು ನೋಡ್ತೀವಿ. ವ್ಯತ್ಯಾಸಗಳನ್ನ, ವೈಯಕ್ತಿಕ ಭಿನ್ನತೆಗಳನ್ನ ನಾವು ನೋಡ್ತೀವಿ. ಇಲ್ಲ ಸರ್, ಅವನಲ್ಲಿ ಜಿ ಕಾರಕ ಸಿದ್ಧಾಂತಗಳು ಏನಿದಾವಲ್ಲ ಅವು ಬೇರೆ ಬೇರೆ ವ್ಯಕ್ತಿಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಹಿಂಗಿರ್ಲಿಕ್ಕೆ ಕಾರಣ ಏನು ಅಂತೇಳಿ ನೀವೆಲ್ಲ ಕೇಳ್ಬೋದು. ಸೊ ಅದಕ್ಕೆ ತಂದೆ ತಾಯಿಗಳ ಅನುವಂಶೀಯ ಗುಣಗಳೇನ್ ಪಾತ್ರ ಕಾರಣ ಆಗ್ತದೆ. ಆಮೇಲೆ ಇಲ್ಲಿ ಎಸ್ ಕಾರಕ ಸಿದ್ಧಾಂತ, ಎಸ್ ಕಾರಕ ಕಾರಕಗಳು ಸಹಿತ ಅದೇ ರೀತಿ ಏನ್ ಪಾತ್ರ ಯಾವ ವ್ಯಕ್ತಿಯ ಬೌದ್ಧಿಕ ಸಾಮರ್ಥ್ಯ, ಅವನ ಬೌದ್ಧಿಕ ಸಾಮರ್ಥ್ಯ ಎಷ್ಟಿರ್ತೈತಲ್ಲ ಅದ್ರ ಮೇಲೆ ಏನ್ ಪಾತ್ರ ಡಿಪೆಂಡ್ ಅಪಾನ್ ಆಗಿರ್ತಕ್ಕಂಥದ್ದು. ಸ್ನೇಹಿತರೆ, ಹಾಗಾದ್ರೆ ಇವತ್ತು ಬನ್ನಿ, ಆ ಲೂಯಿಸ್ ಥಸ್ಟನ್ ಅಂತಕ್ಕಂಥ ವ್ಯಕ್ತಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಸಮೂಹ ಕಾರಕ ಸಿದ್ಧಾಂತ ಅಥವಾ ಪ್ರಾಥಮಿಕ ಬುದ್ಧಿ ಸಾಮರ್ಥ್ಯಗಳ ಸಿದ್ಧಾಂತ ಅಂತೇಳಿ ಒಂದು ಸಿದ್ಧಾಂತವನ್ನ ಇವರು ಮಂಡಿಸಿದ್ದಾರೆ. ಅಂದ್ರೆ ಕಾಮನ್ ಆಗಿ ಒಬ್ಬ ಮಗುವಿಗೆ ಅಥವಾ ಒಬ್ಬ ವ್ಯಕ್ತಿಗೆ ಆ ಅವನಿಗೆ ಸಹಜವಾಗಿ ನಾವು ಗುರುತಿಸ್ ಗುರುತಿಸ್ತಕ್ಕಂಥ ಕಾರಕಗಳು ಅಥವಾ ಸಾಮರ್ಥ್ಯಗಳು ಏಳು ರೀತಿ ಇದಾವ ಅಂತೇಳಿ ಇವ್ರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅಮೆರಿಕದ ಮನೋವಿಜ್ಞಾನಿಯಾಗಿರ್ತಕ್ಕಂಥ ಥರ್ಸ್ಟನ್ ಪ್ರಕಾರ ಏಳು ರೀತಿಯಾಗಿರ್ತಕ್ಕಂಥ ಪ್ರಾಥಮಿಕ ಸಾಮರ್ಥ್ಯಗಳನ್ನ ಸೊ ಈ ಸಿದ್ಧಾಂತ ಒಳಗೊಂಡಿದೆ ಮತ್ತು ಅವು ಪರಸ್ಪರ ಸ್ವತಂತ್ರ ಅಂಶಗಳಾಗಿವೆ. ಆ ಏಳು ಪ್ರಾಥಮಿಕ ಬುದ್ಧಿ ಸಾಮರ್ಥ್ಯಗಳು ಯಾವುವು ರೀ ಅಂತ ಕೇಳಿದಾಗ ಒಂದು ಭಾಷೆಯ ಅರ್ಥಗ್ರಹಣ ಅಂತ ಬರುತ್ತೆ, ಎರಡನೇದು ಗಣಿತದ ಸಾಮರ್ಥ್ಯಗಳು ಅಂತ ಬರುತ್ತೆ, ಆಮೇಲೆ ಮೂರನೇದು ವಸ್ತು ವಿನ್ಯಾಸ ಗ್ರಹಿಕೆ, ನಾಲ್ಕನೇದು ಗ್ರಹಿಕಾ ಸಾಮರ್ಥ್ಯ, ಐದು ಪದ ಬಳಕೆಯಲ್ಲಿ ನಿರರ್ಗಳತೆ, ಆಮೇಲೆ ಆರು ನೆನಪಿನ ಶಕ್ತಿ, ಏಳು ನಿಯಮಗಳ ಅನ್ವಯ ಅಂತ ಬರುತ್ತೆ. ಸ್ನೇಹಿತರೆ, ಇವುಗಳ ಬಗ್ಗೆ ಏನಪ್ಪಾ ಅಂದ್ರೆ ನಾವು ಇನ್ ಡಿಟೇಲ್ ಆಗಿ ಅರ್ಥವನ್ನ ತಿಳ್ಕೊತಾ ಹೋದಾಗ ತುಂಬಾ ಏನಪ್ಪಾ ಅಂದ್ರೆ ಈ ಸಾಮರ್ಥ್ಯಗಳು ನಮ್ಗೆ P S T R, G P T, H S T R ಮತ್ತೆ ಟಿ ಟಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬರುವಂತ ಸಾಧ್ಯತೆಗಳು ಜಾಸ್ತಿ ಇರ್ತದ. ಇವುಗಳ ಒಂದು ಸಾಮರ್ಥ್ಯ ನಮಗೆ ಬೇಕೇ ಬೇಕು. ಹಾಗಾದ್ರೆ ಈ ವ್ಯಕ್ತಿ ಏನ್ ಹೇಳಿದಾನೆ ಅಂತಂದ್ರೆ, ಯಾವುದೇ ಒಬ್ಬ ವ್ಯಕ್ತಿಯನ್ನ ನೀವು ತೆಗೆದುಕೊಂಡಾಗ ಆತನಲ್ಲಿ ಏಳು ಪ್ರಮುಖವಾಗಿರ್ತಕ್ಕಂಥ ಸಾಮರ್ಥ್ಯಗಳು, it means ಕಾರಕಗಳು ಏನ್ ಪಾತ್ರ ನಾವು ನೋಡ್ತೀವಿ ಅಂತೇಳಿ ಈತ ಪಟ್ಟಿ ಮಾಡಿದಾನೆ. ಹಾಗಾದ್ರೆ ಮೊದಲನೇ ಕಾರಕ ಯಾವುದು? ವರ್ಬಲ್ ಕಾಂಪ್ರಿಹೆನ್ಷನ್ ಅಂತ ಬರುತ್ತೆ, ಕಾಂಪ್ರಿಹೆನ್ಷನ್. ಹಾಗಾದ್ರೆ ವರ್ಬಲ್ ಕಾಂಪ್ರಿಹೆನ್ಷನ್ ಅಂತಂದ್ರೆ ಭಾಷೆಯ ಅರ್ಥಗ್ರಹಣ. ಭಾಷೆಯ ಅರ್ಥಗ್ರಹಣ ಅಂತಂದ್ರೆ ಭಾಷೆಯನ್ನ ತಿಳ್ಕೊಳ್ತಕ್ಕಂಥದ್ದು, ಅರ್ಥೈಸಿಕೊಳ್ತಕ್ಕಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ನಾವು ನೋಡ್ತೀವಿ, ಹೌದಾ? ಹಾಗಾದ್ರೆ ಭಾಷೆಯ ಅರ್ಥಗ್ರಹಣ ಅಂತಂದ್ರೆ ಪದಗಳನ್ನ ಅರ್ಥ ಮಾಡಿಕೊಳ್ತಕ್ಕಂಥ ಸಾಮರ್ಥ್ಯ, ಅಂದ್ರೆ ಪದಗಳನ್ನ ಅರ್ಥ ಮಾಡಿಕೊಳ್ತಕ್ಕಂಥ ಒಬ್ಬ ವ್ಯಕ್ತಿಯಲ್ಲಿ ಕನಿಷ್ಠ ಮಟ್ಟದ ಸಾಮರ್ಥ್ಯ, ಆಮೇಲೆ ಭಾಷಾ ಪರೀಕ್ಷೆಗಳು ಈ ಅಂಶಗಳನ್ನ ಪ್ರತಿನಿಧಿಸ್ತದ. ಭಾಷೆಯ ಅರ್ಥಗ್ರಹಣ ಅಂತಂದ್ರೆ ಮುಖ್ಯವಾಗಿ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯಲ್ಲಿ ಭಾಷೆಗಳನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಕೆಪಾಸಿಟಿ, ಭಾಷಾ ಪರೀಕ್ಷೆಗಳನ್ನ ಕಂಡಕ್ಟ್ ಮಾಡ್ತಕ್ಕಂಥ, ಭಾಷಾ ಪರೀಕ್ಷೆಗಳನ್ನ ಎದುರಿಸ್ತಕ್ಕಂಥ ಒಂದು ಸಾಮರ್ಥ್ಯ ಕಾರಕ. ಸೊ ಅದಕ್ಕೆ ಇವ್ರು ಇದಕ್ಕೆ ಏನ್ ಪಾತ್ರ, ಮೊದಲನೇ ಒಂದು ಕಾರಕ ಯಾವುದು ಒಬ್ಬ ವ್ಯಕ್ತಿಯಲ್ಲಿ ಅಂತ ಗುರುತಿಸಿದ್ದಾರೆ ಅಂತಂದ್ರೆ ಭಾಷೆಯ ಅರ್ಥಗ್ರಹಣವನ್ನ ನಾವು ನೋಡ್ತೀವಿ. ಒಬ್ಬ ವ್ಯಕ್ತಿಯಲ್ಲಿ ಮೊದಲನೇ ಸಾಮರ್ಥ್ಯ ಯಾವುದು ಅಂತಂದ್ರೆ ಭಾಷೆಯ ಅರ್ಥಗ್ರಹಣ, ವರ್ಬಲ್ ಕಾಂಪ್ರಿಹೆನ್ಷನ್ ಅಂತ ಬರುತ್ತೆ. ನೆಕ್ಸ್ಟ್ ಎರಡನೇದು ಏನು ಅಂತಂದ್ರೆ ಪದ ಬಳಕೆಯಲ್ಲಿ ನಿರರ್ಗಳತೆ, ವರ್ಡ್ ಫ್ಲೂಯೆನ್ಸಿ ಅಂತ ನೋಡ್ತೀವಿ ನಾವು. ಯಾವ ವ್ಯಕ್ತಿ, ಯಾವ ಮಗು ಎಷ್ಟು ನಿರರ್ಗಳವಾಗಿ ಮಾತನಾಡುತ್ತೆ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ ತಾನೆ. ನಾವೆಲ್ಲ ಏನ್ ಪಾತ್ರ ಶಿಕ್ಷಕರಾಗಿ ಒಂದು ತರಗತಿಯಲ್ಲಿ ನಾವು ನೋಡಿದಾಗ, ವೀಕ್ಷಣೆ ಮಾಡಿದಾಗ ಯಾವ ಮಗು ಪ್ರಬುದ್ಧತೆಯಿಂದ ಮಾತನಾಡ್ತದ, ಆ ಮಗುವಿನಲ್ಲಿ ಆ ಕಾರಕ ಬಹಳಷ್ಟು ಏನ್ ಪಾತ್ರ ಎಫೆಕ್ಟಿವ್ ಆಗಿ ಮೂಡಿ ಬರ್ತಾ ಇದೆ, ಪರಿಣಾಮಕಾರಿಯಾಗಿ ನಾವು ನೋಡ್ತೀವಿ. ಹಾಗಾದ್ರೆ ಪದ ಬಳಕೆಯಲ್ಲಿ ನಿರರ್ಗಳತೆ ಅಂತಂದ್ರೆ ಪ್ರಾಸಬದ್ಧ ಪದಗಳನ್ನ ಶೀಘ್ರವಾಗಿ ಯೋಚಿಸಿ ಬಳಸುವ ಸಾಮರ್ಥ್ಯ. ನೋಡಿ, ಈ ಒಂದು ಸಾಮರ್ಥ್ಯವನ್ನು ಯಾವ ರೀತಿ ಅವ್ರು ಗುರುತಿಸಿದ್ದಾರೆ ಅಂತಂದ್ರೆ ಯಾವ ಮಗುವಿನಲ್ಲಿ ಪ್ರಾಸಬದ್ಧವಾಗಿ ಪದಗಳನ್ನ ಶೀಘ್ರವಾಗಿ ಯೋಚನಾ ಲಹರಿಗೆ ತೆಗೆದುಕೊಂಡು ಆ ಮಗು ಹೆಂಗ ಪದಗಳನ್ನ ಬಳಕೆ ಮಾಡ್ತದ ಅನ್ನುವುದರ ಮೇಲೆ ಆತನ ಸಾಮರ್ಥ್ಯ, ಹೌದಾ? ಎಸ್. ಇದು ಮತ್ತೆ ಮುಂದುವರೆದ ಭಾಗವಾಗಿ ಪದ ಬಳಕೆಯಲ್ಲಿ ನಿರರ್ಗಳತೆ ಅಂತ ಬಂದಾಗ ಮತ್ತೆ ಹೊಸ ಪದಗಳ ಸೃಷ್ಟಿ, ಹೊಸ ಹೊಸ ಪದಗಳನ್ನ ಅರ್ಥೈಸಿಕೊಳ್ಳುವಂಥದ್ದು, ಹೊಸ ಪದಗಳನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು. ಸೊ ಆತನ ಆ ಮಗುವಿನಲ್ಲಿ ಏನ್ ಪಾತ್ರ, ಯೋಚನಾ ಲಹರಿಯ ಮೇಲೆ ಇದೇನ್ ಪಾತ್ರ ಡಿಪೆಂಡ್ ಅಪನ್ ಆಗಿದೆ. ಎಸ್, ಇದು ಏನ್ ಪಾತ್ರ ಎರಡನೆಯ ಸಾಮರ್ಥ್ಯ ಅಂತೇಳಿ ನಾವು ಗುರುತ ಮಾಡ್ತೀವಿ. ಎಸ್, ಮೂರನೇ ಸಾಮರ್ಥ್ಯ ಯಾವುದು ಅಂತಂದ್ರೆ ಆ ಗಣಿತದ ಸಾಮರ್ಥ್ಯಗಳು. It means ಸಂಖ್ಯಾ ಸಾಮರ್ಥ್ಯ, ನ್ಯೂಮರಿಕಲ್ ಅಬಿಲಿಟಿ, ಎನ್ ಸಾಮರ್ಥ್ಯಗಳು ಅಂತೇಳಿ ನಾವು ಕರಿತೀವಿ. ಈ ನ್ಯೂಮೆರಿಕಲ್ ಅಬಿಲಿಟಿ ಅಂತಂದ್ರೆ ಈ ಅಂಕಿ ಅಂಶಗಳು. ಸಾಮಾನ್ಯವಾಗಿ ತರಗತಿ ಒಳಗ ಮಗು ಅಂಕಿ ಅಂಶಗಳನ್ನ, ಸೊ ಒಂದು ಸಬ್ಜೆಕ್ಟ್ ಅಂತೂ ಮ್ಯಾಥಮೆಟಿಕ್ಸ್ ಇದ್ದೇ ಇರುತ್ತೆ, ಹೌದಾ? ಅಂಕಿ ಅಂಕಿ ಸಂಖ್ಯೆಗಳನ್ನ ಬಳಸಿ ಕ್ಲಿಷ್ಟ ಗಣಿತದ ಸಮಸ್ಯೆಗಳನ್ನ ಬಿಡಿಸುವಂತ ಸಾಮರ್ಥ್ಯ.
ಸೊ ಮೂರನೇ ಸಾಮರ್ಥ್ಯ, ಮಗುವಿನಲ್ಲಿ ಮೂರನೇ ಸಾಮರ್ಥ್ಯವನ್ನು ನಾವು ನೋಡ್ತೀವಿ, ಅದು ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ. ಸಂಖ್ಯಾಶಾಸ್ತ್ರ it means ಏನು ಅಂತಂದ್ರೆ ಗಣಿತದ ಸಾಮರ್ಥ್ಯಗಳನ್ನ ಕಲಿಯುವಂತ ಸಾಮರ್ಥ್ಯ. ಸೊ ಕ್ಲಿಷ್ಟತೆ ಇರ್ತಕ್ಕಂತ ಗಣಿತದ ಸಮಸ್ಯೆಗಳನ್ನ ಬಿಡಿಸುವಂತ ಕನಿಷ್ಠ ಮಟ್ಟದ ಸಾಮರ್ಥ್ಯ, ಅಂಕಿ ಸಂಖ್ಯೆಗಳನ್ನ ಬಳಸಿ ಗಣಿತದ ಸಮಸ್ಯೆಗಳನ್ನ ಬಿಡಿಸುವಂತ ಸಾಮರ್ಥ್ಯ. ಸೊ ಇದು ಮೂರನೇ ಸಾಮರ್ಥ್ಯ. ಸೊ ಲೂಯಿಸ್ ಥಸ್ಟನ್ ಅವರ ಪ್ರಕಾರ, ಹೌದಾ? ಸೊ ಹಂಗಾರೆ ನಾಲ್ಕನೇ ಸಾಮರ್ಥ್ಯ ಯಾವುದು ಅಂತಂದ್ರೆ ವಸ್ತು ವಿನ್ಯಾಸ ಗ್ರಹಿಕೆ. ವಸ್ತುಗಳನ್ನ ಆ ಒಂದು ವಿನ್ಯಾಸವನ್ನ ಏನಪ್ಪಾ ಅಂದ್ರೆ ಗ್ರಹಿಕೆ ಮಾಡ್ತಕ್ಕಂಥದ್ದು. ವಸ್ತು ವಿನ್ಯಾಸ ಗ್ರಹಿಸುವುದು ವಸ್ತುಗಳ ವಿವಿಧ ರೂಪಗಳ ನಡುವಿನ ಸಂಬಂಧವನ್ನ ಗ್ರಹಿಸುವಂತಹ ಸಾಮರ್ಥ್ಯ, ವಸ್ತುಗಳ ಭಿನ್ನತೆಯನ್ನ, ವಸ್ತುಗಳಲ್ಲಿ ವಸ್ತುಗಳನ್ನ ವರ್ಗೀಕರಣ ಮಾಡುವಂತಹ ಸಾಮರ್ಥ್ಯ, ವಸ್ತುಗಳನ್ನ ಅರ್ಥೈಸುವಂತಹ ಸಾಮರ್ಥ್ಯ, ವಸ್ತುಗಳನ್ನ ಗ್ರಹಿಸುವಂತಹ ಸಾಮರ್ಥ್ಯ. ಯಾವ ವಸ್ತು ಇದೆ, ಯಾವ ರೀತಿಯ ಆಕಾರದಲ್ಲಿದೆ, ಯಾವ ಅಂದ್ರೆ ವಸ್ತುಗಳ ನಡುವೆ ಇರ್ತಕ್ಕಂಥ ಸಂಬಂಧಗಳನ್ನ ಗುರುತಿಸುವಂತ ಸಾಮರ್ಥ್ಯ. ಇದು ಆ ಲೂಯಿಸ್ ಥಸ್ಟನ್ ಅವರ ಕಾರಕಗಳಲ್ಲಿ ಏಳು ಕಾರಕಗಳಲ್ಲಿ ನಾಲ್ಕನೇ ಏನ್ ಪಾತ್ರ ಕಾರಕ ಇದಾಗಿರ್ತದೆ ಸ್ನೇಹಿತರೆ. ನೆಕ್ಸ್ಟ್ ಐದನೇ ಕಾರಕ ಯಾವುದು ಅಂತಂದ್ರೆ ನೆನಪಿನ ಶಕ್ತಿ, ಮೆಮೊರಿ ಅಂತೇಳಿ ನಾವು ಕರಿತೀವಿ. ನೆನಪಿನ ಶಕ್ತಿ ಸಹಜವಾಗಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಇರುತ್ತೆ. ಹಾಗಾದ್ರೆ ಸ್ನೇಹಿತರೆ, ನೆನಪಿನ ಶಕ್ತಿ ಬಹಳಷ್ಟು ತುಂಬಾ ಒಂದು ಆ ಆಸ್ಪಿರೆಂಟು ಏನ್ ಹೇಳ್ತಾರೆ, ಸರ್ ನನಗೆ ಸಾಕಷ್ಟು ಓದ್ತೇನ್ರಿ ಸರ್ ನನಗೆ, ಆದ್ರೆ ನೆನಪಿನ ಶಕ್ತಿ ಬಹಳ ಏನ್ ಪಾತ್ರ, ನನಗೆ ಎಷ್ಟು ಓದ್ತೀನಿ ಅಷ್ಟು ನೆನಪ ಅದು ಏನ್ ಪಾತ್ರ ಹೋಗ್ಬಿಡ್ತಾ ಇದೆ, ಮರು ಆಗ್ತಾ ಇದೆ, ಫರ್ಗೆಟ್ ಆಗ್ತಾ ಇದೆ. ಸ್ನೇಹಿತರೆ, ಯಾರಿಗ್ ಜಾಸ್ತಿ ಮ ನೆನಪಿನ ಶಕ್ತಿ ಇರುತ್ತೆ ಅಷ್ಟೇ ಏನ್ ಪಾತ್ರ ಮರುವಿನ ಶಕ್ತಿನೂ ಇರುತ್ತೆ. ಆದ್ರೆ ನಾವೇನ್ ಮಾಡ್ಬೇಕು, ಸೊ ಇಲ್ಲಿ ಪ್ರಾಕ್ಟೀಸ್ ಮಾಡ್ಬೇಕು, ಅದನ್ನ ಏನ್ ಪಾತ್ರ ಮತ್ತೆ ಮತ್ತೆ ರಿಕಾಲ್ ಮಾಡ್ಬೇಕು. ತುಂಬಾ ಒಳ್ಳೆ ನೆನಪಿನ ಈ ನೆನಪು ಏನ್ ಪಾತ್ರ ಈಗ ಫಾರ್ಗೆಟ್ ಮಾಡೋದಿರುತ್ತಲ್ಲ, ಮರೆಯುವ ಶಕ್ತಿ ಇರುತ್ತಲ್ಲ, ಮರೆಯುವ ಶಕ್ತಿನೂ ಮನುಷ್ಯನಿಗೆ ಏನ್ ಪಾತ್ರ ಒಳ್ಳೇದೇ. ಅದನ್ನ ನೀವು ಸರ್ ನನಗ ಎಷ್ಟೇ ಕಲ್ತ್ರು ಎಷ್ಟೇ ನಾನು ಅಧ್ಯಯನ ಮಾಡಿದ್ರು ಸಹಿತ ಅದು ನನಗೆ ಮರುವಾಗ್ತಾ ಇದೆ ಅಂತಂದ್ರೆ ಸೊ ಅಲ್ಲಿ ಅದು ಡಿಫಾಲ್ಟ್ ಅಲ್ಲ, ಅದು ಒಳ್ಳೇದೇ. ಬಟ್ ನೀವಲ್ಲಿ ಏನ್ ಮಾಡ್ಬೇಕು, ಸೊ ಅದನ್ನ ಏನ್ ಮಾಡ್ಬೇಕು, ಪ್ರಾಕ್ಟೀಸ್ ಮಾಡ್ಬೇಕು, ರಿಕಾಲ್ ಮಾಡ್ತಾ ಏನ್ ಪಾತ್ರ ಬರಬೇಕು ಅಂದಾಗ ಸೊ ನಿಮಗೆ ನಿಮ್ಮ ನೆನಪಿನ ಶಕ್ತಿ ಆ ಒಂದು ಹೆಚ್ಚಳ ಆಗತ್ತೆ, ಸಾಮರ್ಥ್ಯಗಳನ್ನ ಇಟ್ಕೊಳ್ತಕ್ಕಂತ ಹೆಚ್ಚಳ ಆಗತ್ತೆ. ಬಟ್ ಇಲ್ಲಿ ಆ ಲೂಯಿಸ್ ಥಸ್ಟನ್ ಅವರ ಪ್ರಕಾರ ಮೆಮೊರಿ ಶಕ್ತಿ, ನೆನಪಿನ ಶಕ್ತಿ ಅನ್ನುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ನಾವು ಕಾಣ್ತೀವಿ. ಇಲ್ಲಿ ಭಾಷೆಯನ್ನ ಸೊ ಅರ್ಥೈಸಿಕೊಳ್ಳುವಂಥದ್ದು, ಅದನ್ನ ನೆನಪಿಟ್ಕೊಳ್ತಕ್ಕಂಥದ್ದು, ಆಮೇಲೆ ದೃಶ್ಯ ಪ್ರಚೋದನೆಗಳು. ಈಗ ಆ ಯಾವ್ದಾದ್ರು ಸಿನಿಮಾ ನೋಡ್ತೀವಿ ಅಥವಾ ಪ್ರೊಜೆಕ್ಟ್ ಮೂಲಕ ಮಕ್ಕಳಿಗೆ ಏನ್ ಪಾತ್ರ ನಾವು ಕಲಿಸ್ತೀವಲ್ಲ, ಅವು ಹೆಂಗ್ ಬಹಳಷ್ಟು ಮಕ್ಕಳಿಗೆ ಸುದೀರ್ಘವಾಗಿ ನೆನಪಿನಲ್ಲಿ ಉಳಿತಾವಲ್ಲ, ಸೊ ಅಂತ ಒಂದು ಸಾಮರ್ಥ್ಯ. ಅಂದ್ರೆ ಇವೆಲ್ಲ ನಾವೆಲ್ಲ ಜೋ ಹೇಳ್ತೀವಿ, ಇಂಥ ಒಂದು ಕಾನ್ಸೆಪ್ಟ್ಗಳನ್ನ ಪ್ರೊಜೆಕ್ಟ್ಗಳ ಮೇಲೆ ಹಾಕಿ ತೋರಿಸ್ತೀವಿ, ಹೌದಾ? ಆದ್ರೆ ನೆನಪಿಟ್ಕೊಳ್ಳುವಂತ ಸಾಮರ್ಥ್ಯ ಬೇಕಲ್ಲ, ಆ ಸಾಮರ್ಥ್ಯವನ್ನ ಪಟ್ಟಿ ಮಾಡಿರ್ತಕ್ಕಂಥದ್ದು ಮುಖ್ಯವಾಗಿ ಲೂಯಿಸ್ ಥರ್ಸ್ಟನ್ ಅವರು. ಸೊ ಇಲ್ಲಿ ಆ ಜೋಡಿ ಪದಗಳಾಗಿರ್ಬೋದು, ವಾಕ್ಯಗಳನ್ನ ರಚನೆ ಮಾಡುವಂಥದ್ದಾಗಿರ್ಬೋದು, ವಸ್ತುಗಳನ್ನ ನೆನ್ಪಿಟ್ಕೊಳ್ತಕ್ಕಂಥದ್ದಾಗಿರ್ಬೋದು, ಈಗ ಸಂಬಂಧಗಳನ್ನ ಗುರುತಿಸುವಂತದ್ದಾಗಿರ್ಬೋದು. ಈಗ ನೋಡಿ, ಜೋಡಿ ಪದಗಳನ್ನ ನೆನ್ಪಿಟ್ಕೊ ನೆನಪು ನೆನ್ಪಿಟ್ಕೋತೀವಿ ನಾವು ಕನ್ನಡದಲ್ಲಿ ಇರ್ತಕ್ಕಂಥ ಜೋಡಿ ಪದಗಳು, ವಾಕ್ಯಗಳು, ಹಾಗೆ ಹಾಗೆ ಅದೇ ರೀತಿಯಾಗಿರ್ತಕ್ಕಂಥ ವಸ್ತುಗಳನ್ನ ನೆನ್ಪಿಟ್ಕೊಳ್ತಕ್ಕಂಥ ಸಾಮರ್ಥ್ಯ, ಇದೆಲ್ಲ ಮೆಮೊರಿಯಿಂದನೇ ಏನ್ ಪಾತ್ರ ಸಾಧ್ಯ ಆಗುತ್ತೆ. ಎಸ್, ನೆಕ್ಸ್ಟ್ ಬರ್ತಕ್ಕಂಥದ್ದು ಆರನೇ ಒಂದು ಸಾಮರ್ಥ್ಯ ಯಾವುದು ಅಂತಂದ್ರೆ, ಕಾರಕ ಯಾವುದು ಅಂತಂದ್ರೆ ಗ್ರಹಿಕಾ ಸಾಮರ್ಥ್ಯ, ಸ್ಪಿರಿಚುವಲ್ ಸ್ಪಿರಿಚುವಲ್ ಸ್ಪೀಡ್ ಅಂತೇಳಿ ನಾವು ಕರಿತೀವಿ. ಅಂದ್ರೆ ವಸ್ತುಗಳ ನಡುವಿನ ಹೋಲಿಕೆ, ವ್ಯತ್ಯಾಸಗಳನ್ನ ಶೀಘ್ರವಾಗಿ ಆ ಗ್ರಹಿಸ್ತಕ್ಕಂಥ ಸಾಮರ್ಥ್ಯ, ಗ್ರಹಿಕಾ ಸಾಮರ್ಥ್ಯ ಅಂತೇಳಿ ನಾವು ಕರಿತೀವಿ. ಅಬ್ಸರ್ವೇಷನ್ ಅಂತೂ ನಾವು ಇದನ್ನ ಕರಿಬಹುದು, ಗ್ರಹಿಕೆನಂತನೇ ಏನಪ್ಪಾ ಅಂತ ನಾವು ಕರಿಬಹುದು. ಎರಡು ವಸ್ತುಗಳು ನಡೆಯಿರ್ತಕ್ಕಂಥ ಹೋಲಿಕೆಗಳನ್ನ, ವ್ಯತ್ಯಾಸವನ್ನ ನಾವೆಷ್ಟು ವೇಗವಾಗಿ ಅದನ್ನ ನಾವು ಗ್ರಹಿಸ್ತೀವಿ ಅಥವಾ ಐಡೆಂಟಿಫೈ ಮಾಡ್ಕೋತೀವಿ ಅಥವಾ ತಿಳಿದುಕೊಳ್ತೀವಿ ಅಂತ ಅಂತ ಒಂದು ಸಾಮರ್ಥ್ಯ ಆರನೇ ಸಾಮರ್ಥ್ಯ. ಏಳನೇ ಸಾಮರ್ಥ್ಯ ಯಾವುದು ಅಂತಂದ್ರೆ ನಿಯಮಗಳ ಅನ್ವಯ ಸಾಮರ್ಥ್ಯ, ರೀಸನಿಂಗ್ ಅಬಿಲಿಟಿ. ಅಂದ್ರೆ ವಿವೇಚನೆ, ತರ್ಕಬದ್ಧವಾಗಿ ಅಥವಾ ವಿವೇಚನೆ ಮಾಡ್ತಕ್ಕಂಥದ್ದು, ಕನಿಷ್ಠ ಮಟ್ಟದ ಜ್ಞಾನವನ್ನ ಹೊಂದಿರತಕ್ಕಂಥ ಸಾಮರ್ಥ್ಯ ಯಾವುದು ಅಂತಂದ್ರೆ ಅದೇ ಕೊನೆಯ ಸಾಮರ್ಥ್ಯ, ನಿಯಮಗಳ ಅನ್ವಯ ಸಾಮರ್ಥ್ಯ, ರೀಸನಿಂಗ್ ಅಬಿಲಿಟಿ. ಕೊಟ್ಟಿರೋ ಉದಾಹರಣೆ ಮೇಲೆ ಸಾಮಾನ್ಯ ನಿಯಮಗಳನ್ನ ರೂಪಿಸುವ ಸಾಮರ್ಥ್ಯ. ಸೊ ಒಂದು ಅಪೂರ್ಣವಾಗಿರ್ತಕ್ಕಂಥ ಸಂಖ್ಯಾ ಶ್ರೇಣಿಯನ್ನ ಪೂರ್ಣಗೊಳಿಸ್ತಕ್ಕಂಥ ಸಾಮರ್ಥ್ಯ. ಸೊ ನಿಯಮಗಳೇನಿರ್ತಾವಲ್ಲ ಅವುಗಳನ್ನ ಅವುಗಳ ಆಧಾರದ ಮೇಲೆ ಯಾವುದೋ ಒಂದು ವಾಕ್ಯ ಪೂರ್ಣಗಳನ್ನ ಏನ್ ಪಾತ್ರ ಪೂರ್ಣಗೊಳಿಸೋದಾಗಿರ್ಬೋದು, ಬಿಟ್ಟ ಸ್ಥಳಗಳನ್ನ ಪೂರ್ಣಗೊಳಿಸೋದಾಗಿರ್ಬೋದು. ಸೊ ಇವುಗಳು ಏನ್ ಪಾತ್ರ ಲೂಯಿಸ್ ಥರ್ಸ್ಟನ್ ಅವರ ಪ್ರಕಾರ ಏಳು ರೀತಿಯಾಗಿರ್ತಕ್ಕಂಥ ಕಾರಕಗಳು, ಸಮೂಹ ಕಾರಕಗಳು ಅಂತೇಳಿ ನಾವು ಇವುಗಳನ್ನ ಕರಿತೀವಿ. ಹಾಗಾದ್ರೆ ಬಹುಕಾರಕ ಸಿದ್ಧಾಂತ ಥಾರ್ನ್ಡೈಕ್, ದ್ವಿಕಾರಕ ಸಿದ್ಧಾಂತ ಚಾರ್ಲ್ಸ್ ಸ್ಪಿಯರ್ಮನ್, ಹೀಗೆ ಆ ಎಲ್ಲ ಒಂದು ಸಿದ್ಧಾಂತಗಳು, ಅದರಲ್ಲಿ ಮುಖ್ಯವಾಗಿ ಜಿ ಕಾರಕ ಸಿದ್ಧಾಂತ, ಎಸ್ ಕಾರಕ ಸಿದ್ಧಾಂತ, ಇವುಗಳ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬಂದವು, ನೀವು ನೋಡಿರ್ಬೋದು. ಹಿಂದಿನ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ನೀವು ಓಪನ್ ಮಾಡಿ ನೋಡಿದ್ರೆ ಸೊ ಗೊತ್ತಾಗತ್ತೆ ಎಲ್ಲೆಲ್ಲಿ ಯಾವ ಕ್ವಶನ್ ಬಂದಿದಾವೆ ಅಂತ. ಸೊ ಸ್ನೇಹಿತರೆ, ಮತ್ತೆ ನೆಕ್ಸ್ಟ್ ಮುಂದೆ ಬರ್ತಕ್ಕಂಥ ಎಲ್ಲ ಒಂದು ಈ psychology ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಅಂಶಗಳನ್ನು ನಿಮ್ಗೆ ಮತ್ತೆ ತರ್ತೀನಿ. ಇವತ್ತು ಬಹಳ ಸ್ಪೆಷಲ್ ಆಗಿರ್ತಕ್ಕಂಥ ದಿನ, ನಿಮ್ಗೆಲ್ಲ ಗೊತ್ತು, ಮಹಾಶಿವರಾತ್ರಿ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದ ಅಭ್ಯರ್ಥಿಗಳು ತುಂಬಾ ಏನ್ ಪಾತ್ರ ನಮಗೆ ಒತ್ತಡ ಹಾಕಿ, ಸರ್ ನಮಗೆ ಒಂದು ಮಿನಿಮಮ್ ಪ್ರೈಸ್, ಕನಿಷ್ಠ ಒಂದು ಪ್ರೈಸ್ ಅನ್ನು ನಮ್ಗೆ ಕೊಡಬೇಕು ಅಂತ ಹೇಳಿದಾಗ ಸಾಕಷ್ಟು ನಾಲ್ಕೈದು ದಿನಗಳಿಂದ ಚರ್ಚೆ ಮಾಡಿ ಎಲ್ರಿಗೂ ಏನಪ್ಪಾ ಅಂದ್ರೆ ಅನುಕೂಲ ಆಗಲಿ ಇದರಿಂದ ಅಂತ ಹೇಳಿ ನಾವು ಇಟ್ಟುಕೊಂಡು ಉದ್ದೇಶವನ್ನ, ಸದುದ್ದೇಶವನ್ನ ಇಟ್ಟುಕೊಂಡು ಕೇವಲ ತೊಂಬತ್ತೊಂಬತ್ತು ರೂಪಾಯಿಗೆ, ಸಾರಿ ತ್ರಿಬಲ್ ನೈನ್ಗೆ ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಲೈವ್ ಕ್ಲಾಸ್ಗಳನ್ನ ಕೊಡ್ತಾ ಇದ್ದೀವಿ. ಒಂದು ಏನಪ್ಪಾ ಅಂದ್ರೆ ಒಂದು ಬೆಸ್ಟ್ ಸೋರ್ಸು, ಆಲ್ಮೋಸ್ಟ್ ಎಲ್ಲ ಒಂದು ಫ್ಯಾಕಲ್ಟಿ ತುಂಬಾ ಏನಪ್ಪಾ ಅಂದ್ರೆ ನಾಲೆಜ್ ಇರ್ತಕ್ಕಂಥ ಒಂದು ಫ್ಯಾಕಲ್ಟಿನ ಇಟ್ಕೊಂಡು ನಾವು ಕೇವಲ ತ್ರಿಬಲ್ ನೈನ್ಗೆ ಲೈವ್ ಕ್ಲಾಸು ಮತ್ತೆ ರೆಕಾರ್ಡೆಡ್ ಕ್ಲಾಸು ಉಚಿತವಾಗಿ, ಪಿ ಡಿ ಎಫ್ ನೋಟ್ಸು, ಆಮೇಲೆ ಆ, ಈಗ ಟೆಸ್ಟ್ ಸೀರೀಸ್ಗಳನ್ನ ಕೊಡುವಂಥದ್ದು ಪ್ರತಿ ಸಂಡೇ, ಇವೆಲ್ಲ ಇದೆ. ಬಹಳ ತುಂಬಾ ಅದ್ಭುತವಾಗಿ ಐದು ಸಾವಿರಗೆ ಕೊಡಬೇಕಾಗಿರ್ತಕ್ಕಂಥ ಕ್ಲಾಸನ್ನ ಕೇವಲ ಒಂದು ಸಾವಿರಗೆ ಏನಪ್ಪಾ ಅಂದ್ರೆ ನಾವು ಕೊಡ್ತಾ ಇದ್ದೀವಿ. ಆಸಕ್ತರು ಏನಪ್ಪಾ ಅಂದ್ರೆ ನಮ್ಮ ಪ್ಲೇಸ್ಟೋರ್ಗೆ ಹೋಗಿ ನಮ್ಮ ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತೇಳಿ ಆ್ಯಪ್ ಇದೆ, ಆ್ಯಪ್ ಅನ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕೆಳಗೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಸಂಪರ್ಕಿಸುವುದರ ಮೂಲಕ ಒಂದು ಒಳ್ಳೆಯ ಅವಕಾಶವನ್ನ ಶಿಕ್ಷಕರಾದವರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಎಲ್ಲರೂ ಏನಪ್ಪಾ ಅಂದ್ರೆ ಇವತ್ತೊಂದು ದಿವಸ ಮಾತ್ರ ಇದು ಅವೈಲೇಬಲ್ ಆಫರ್ ಇರ್ತಕ್ಕಂಥದ್ದು. ನಾಳೆಗೆ ಏನಪ್ಪಾ ಅಂದ್ರೆ ಯಾವುದೇ ಕಾರಣಕ್ಕೂ ಕೇಳಬೇಡಿ. ಎಸ್ ಸ್ನೇಹಿತರೆ, ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಾಚ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಕಳಿಸಿ. ಮುಂದೆ ಏನಪ್ಪಾ ಅಂದ್ರೆ ಅಪ್ಕಮಿಂಗ್ ಮತ್ತೆ ನಿಮಗೆ psychology ಫ್ಯಾಕ್ಟ್ಸ್ಗಳಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಕ್ಲಾಸನ್ನು ನಾನು ಮಾಡ್ ಮಾಡೋನಿದ್ದೀನಿ. ಸೊ ಎಲ್ಲರಿಗೂ ನಮಸ್ತೆ.